Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಸೊ ಏನಂದರೆ ಬೆಳಗ್ಗೆ ಇವಾಗ ನೀರೆಲ್ಲ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಫುಲ್ ಏನಂದರೆ ಇವಾಗ ನಮಗೆ ಫಸ್ಟೆಲ್ಲ ಒಂದು ಐದು ದಿನಕ್ಕೊಮ್ಮೆ ನೀರು ಬಿಡ್ತಾಯಿದ್ರು. ಇನ್ನೇನು ಇವಾಗ ಬೇಸಿಗೆಗಾಲ ಹತ್ರ ಬಂತಲ್ಲ, ಇನ್ನೂ ಸ್ಟಾರ್ಟ್ ಕೂಡ ಆಗಿಲ್ಲ, ಆಗಲೇ ನಮಗೆ ಎಂಟು ದಿನಕ್ಕೊಮ್ಮೆ ಇವಾಗ ನೀರು ಬಿಡ್ತಾಯಿದ್ದಾರೆ. ಹಾಗಾಗಿ ಫಸ್ಟು ಇದೆಲ್ಲ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಎಂಟು ದಿನಕ್ಕೊಮ್ಮೆ ನೀರು ಬಿಡೋದಲ್ಲ, ಎಲ್ಲ ಡ್ರಮ್ಮು, ಕೊಳಗ ಮತ್ತು ಕೊಡಪಾನ ಎಲ್ಲ ಕೂಡ ತೊಳೆದು ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀರು ಬಿಟ್ಟಾಗ ಈಸಿಯಾಗಿ ಬೇಗ ನೀರು ತುಂಬ್ಕೋಬೋದು. ಮತ್ತು ಮಕ್ಕಳು ಕೂಡ ತುಂಬ ಕಾಟ ಕೊಡ್ತಾ ಇರ್ತಾರೆ. ಹಾಗಾಗಿ ಇದೆಲ್ಲ ಫಸ್ಟು ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅಮ್ಮ ಮತ್ತು ಒಂದೊಂದು ಸಲ ಮನೇಲಿ ಇರೋದಿಲ್ಲ, ಅಮ್ಮ ಕೆಲಸಕ್ಕೆ ಹೋಗೋದು ಇಲ್ಲಾಂದರೆ ವ್ಯಾಪಾರಕ್ಕೆಲ್ಲ ಹೋಗ್ತಿರ್ತಾರಲ್ಲ, ಬಟ್ಟೆ ವ್ಯಾಪಾರಕ್ಕೆ. ಹಾಗಾಗಿ ಇದನ್ನ ಫಸ್ಟು ಇದೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಟ್ರೆ ಅಮ್ಮ ವ್ಯಾಪಾರಕ್ಕೆ ಹೋದ್ರೂ ನಾನಿಲ್ಲಿ ನೀರು ಬಿಟ್ಟಾಗ ಆರಾಮಾಗಿ ತುಂಬ್ಕೋಬೋದು. ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ಮನೆ ಪೂಜೆ ಕೆಲಸ ಎಲ್ಲ ಆಯಿತು. ಅಮ್ಮನೇ ಇವತ್ತು ಪೂಜೆ ಎಲ್ಲ ಮಾಡಿದರು, ನಾನೇನು ಮಾಡೋದಕ್ಕೆ ಹೋಗಲಿಲ್ಲ. ಯಾಕಂದರೆ ನಾನು ಈ ಕಡೆ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಮಾಡೋಷ್ಟರಲ್ಲಿ ಲೇಟಾಗಿಬಿಡುತ್ತೆ. ಅದಕ್ಕೋಸ್ಕರ ಅಮ್ಮಂಗೆ ನೀನು ಪೂಜೆ ಮಾಡೋಣ ಮಾಡು, ನಾನು ಇಲ್ಲಿ ಎಲ್ಲ ಕ್ಲೀನ್ ಮಾಡ್ಕೋತೀನಿ, ಮತ್ತು ಟಿಫನ್ ಏನಾದರೂ ರೆಡಿ ಮಾಡಿದ್ರೆ ಅದೆಲ್ಲ ಮಾಡ್ಕೋತೀನಿ, ಅಡುಗೆ ಕೆಲಸ ಎಲ್ಲ ನಾನು ನೋಡ್ಕೋತೀನಿ, ನೀವು ಪೂಜೆ ಒಂದು ಮಾಡಮ್ಮ ಅಂತ ಹೇಳಿದೆ. ಅದಕ್ಕೋಸ್ಕರ ಅಮ್ಮ ಪೂಜೆ ಎಲ್ಲ ಮಾಡಿದರು. ಅಮ್ಮಂಗೂ ಕೂಡ ಸ್ವಲ್ಪ ಲೈಟಾಗಿ ಶೀತ ಎಲ್ಲ ಇತ್ತಲ್ಲ, ಜಾಸ್ತಿ ಮತ್ತು ನೀರಲ್ಲಿ ಕೂರಿಸಿದ್ರೆ ಮತ್ತು ಅವ್ರಿಗೂ ಹುಷಾರು ತಪ್ಪಿಬಿಡುತ್ತೆ. ನನಗೊಂದು ಹದಿನೈದು ದಿನ ಏನೋ ಆಯಿತು, ಇನ್ನೂ ಕೂಡ ಶೀತ ಹೋಗ್ತಾನೇ ಇಲ್ಲ. ನಾನು ಕೂಡ ಇನ್ನೇನು ಮಾಡೋದು, ಯಾವಾಗ ಹೋಗುತ್ತೋ ಹೋಗಲಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾಗ್ಬಿಟ್ಟಿದ್ದೀನಿ. ಮತ್ತು ಇದು ನೀರೆಲ್ಲ ಹೇಗಿದ್ರೂ ಖಾಲಿಯಾಗಿತ್ತಲ್ಲ, ಮತ್ತು ನಾಳೆ ಬಿಡ್ಬೋದು, ಇಲ್ಲಾಂದರೆ ಇವತ್ತಾದ್ರು ಬಿಡ್ಬೋದು ನೀರು. ಅದಕ್ಕೋಸ್ಕರ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ಮನೆಯಲ್ಲಿ ನಮ್ಮ ಮನೆಯವರು ಅಂದರೆ ಒಳಗಡೆ ಟಿಫನ್ ಎಲ್ಲ ಹಾಕ್ಕೊಡ್ತಾ ಇದ್ದಾರೆ ಮಕ್ಕಳಿಗೆ, ಅವ್ರು ಟಿಫನ್ ಮಾಡ್ತಾ ಇದ್ದಾರೆ. ಮತ್ತು ಅವ್ರು ಟಿಫನ್ ಮಾಡೋಷ್ಟರಲ್ಲಿ ಇದೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಆಮೇಲೆ ಲಂಚ್ ಬಾಕ್ಸ್ ಕಟ್ಟೋದು ಅದೆಲ್ಲ ಮಾಡ್ಕೋಬೋದು. ಮತ್ತು ನನಗೆ ಇವಾಗಲೇ ಭಯ ಆಗ್ತದೆ, ಇದಕ್ಕಂದರೆ ಇನ್ನೂ ಬೇಸಿಗೆಗಾಲನೂ ಕೂಡ ಸ್ಟಾರ್ಟ್ ಆಗಿಲ್ಲ. ಬೇಸಿಗೆಗಾಲ ಸ್ಟಾರ್ಟ್ ಆಗದೇ ಇದ್ರೂ ಇವಾಗ ಎಂಟು ದಿನಕ್ಕೊಮ್ಮೆ ನೀರು ಬಿಡ್ತಾ ಇದ್ದಾರೆ. ಬೇಸಿಗೆಗಾಲ ಸ್ಟಾರ್ಟ್ ಆದಮೇಲೆ ನಮ್ಮ ದಾವಣಗೆರೆ ಕತೆ ಹೇಗಪ್ಪ ಅನ್ನೋ ಥರ ಆಗಿಬಿಟ್ಟಿದೆ. ಯಾಕಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ನೀರಿನ ಪ್ರಾಬ್ಲಮ್ ಇಲ್ಲಿ ಇಲ್ಲಿ ಬೇರೆ ಟೈಮಲ್ಲೆಲ್ಲ ಬೇಗನೆ ನೀರು ಬಿಡ್ತಾರೆ. ಮತ್ತು ನಾವು ಮಳೆಗಾಲದಲ್ಲಂತೂ ನೀರು ಬಿಡ್ತಾನೇ ಇರ್ತಾರೆ, ಯಾವಾಗ ನೋಡಿದ್ರು ಕೂಡ ನೀರು ಬಿಡ್ತಾನೇ ಇರ್ತಾರೆ. ಅವಾಗೆಲ್ಲ ತುಂಬ್ಕೋತೀವಿ. ಈಗ ಬೇಸಿಗೆಗಾಲ ಬಂತಂದರೆ ನೀರಿಂದು ತುಂಬ ಅಂದರೆ ತುಂಬಾ ಪ್ರಾಬ್ಲಮ್ಮು. ಅದರಲ್ಲಿ ಹದಿನೈದು ದಿನಕ್ಕೊಮ್ಮೆ ಈ ಥರ ನೀರು ಬಿಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗಂತೂ ನಮಗೆ ನಮ್ಮ ಕಷ್ಟ ಹೇಳೋಕ್ಕೆ ಆಗಲ್ಲ, ಆ ಥರ ಇರುತ್ತೆ.
ಎಲ್ಲೆಲ್ಲಿ ನೀರು ಸಿಗುತ್ತೋ ಅಲ್ಲೆಲ್ಲ ಹೋಗೋದು, ಗಾಡಿ ಕಟ್ಕೊಂಡು ಹೋಗೋದು, ಆಟೋ ಮಾಡ್ಕೊಂಡು ಹೋಗೋದು, ಮತ್ತು ಇಲ್ಲಾಂದರೆ ಗಾಡಿಗಳ್ನ ಇವಾಗ ಬೈಕು ಇರುತ್ತಲ್ವ ಅದರೊಳಗಡೆ ಹೋಗಿಬಿಟ್ಟು ನೀರೆಲ್ಲ ತುಂಬ್ಕೊಂಬರೋದು, ಹಂಗೆಲ್ಲ ಮಾಡಬೇಕಾಗತ್ತೆ. ಮತ್ತು ಚಾನಲೆಲ್ಲ ಬಿಟ್ಟಾಗ ಮತ್ತು ಅಲ್ಲಿಗೆ ಹೋಗಿ ಬಟ್ಟೆ ಎಲ್ಲ ಒಕ್ಕೊಂಬರೋದು ಹಾಗೆಲ್ಲ ಮಾಡಬೇಕು. ಯಾಕಂದರೆ ಮನೆ ಮುಂದೆ ನೀರು ನಲ್ಲಿ ನೀರೆಲ್ಲ ಬಿಡಲ್ಲಲ್ಲ, ಆ ಟೈಮಲ್ಲೆಲ್ಲ ನಾವು ಹಾಗೇ ಮಾಡ್ತಾಯಿದ್ದಿದ್ದು. ಮತ್ತು ಇವಾಗ ಏನಿದ್ರು ಬೋರ್ ನೀರೆಲ್ಲ ಇದೆ, ಹಾಗಾಗಿ ಇವಾಗೇನು ಕಾಣ್ತಾ ಇಲ್ಲ, ಮನೆ ಮುಂದೆನೇ ಎಲ್ಲ ವಾಶ್ ಮಾಡ್ಕೋತೀವಿ. ಅಕಸ್ಮಾತ್ ಬೇಸಿಗೆಗಾಲ ಬಂದಾಗ ಬೋರ್ ನೀರಿಂದು ಪ್ರಾಬ್ಲಮ್ ಆಯ್ತಂದರೆ ಮತ್ತೇನೂ ಇಲ್ಲ, ಬಟ್ಟೆಗಳೆಲ್ಲ ವಾರಕ್ಕಾಗೋಷ್ಟು ಇಲ್ಲಾಂದರೆ ಐದು ದಿನ ಇಲ್ಲ ಮೂರು ದಿನಕ್ಕಾಗೋಷ್ಟು ಬಟ್ಟೆಗಳನ್ನೆಲ್ಲ ನೀಟಾಗಿ ಕೂಡಿಟ್ಕೊಂಡು ಮತ್ತೆ ನಾವು ಹೋಗಿ ಚಾನಲಲ್ಲಿ ನೀರು ಅಂದರೆ ಬಟ್ಟೆ ಎಲ್ಲ ಒಕ್ಕೊಂಬರ್ಬೇಕು. ಚಾನಲ್ ಅಂದರೆ ಕೆಲವೊಬ್ರಿಗೆ ಗೊತ್ತಿಲ್ಲ, ನಾವು ಚಾನಲ್ ಅಂತ ಕರಿತೀವಿ. ಈಗ ನೀರು ನದಿಗಳಿಗೆ ಬಿಟ್ಟಿರ್ತಾರಲ್ವ, ಆವಾಗ ಚಿಕ್ಕ ಚಿಕ್ಕದು ಒಂದು ರೀತಿ ಅದು ನೀರು ಹರ್ಕೊಂಡು ಹೋಗೋದಕ್ಕಂತ ಇದು ಮಾಡಿರ್ತಾರೆ. ಹಳ್ಳಿ ಕಡೆ ಎಲ್ಲ ನೀವು ನೋಡಿರ್ಬೋದು, ಒಂಥರ ಕಟ್ಟೆ ಥರ ಮ ಕಟ್ಟಿ ಅಲ್ಲಿ ಬಟ್ಟೆ ವಾಶ್ ಮಾಡ್ಕೊಳೋಕೆ ಅದೆಲ್ಲ ಮಾಡಿರ್ತಾರೆ ಹಳ್ಳಿ ಕಡೆ ಎಲ್ಲ. ಸೊ ಆ ಥರ ಇರುತ್ತೆ. ನಾವು ಹಳ್ಳಿ ಕಡೆ ಹೋಗ್ಬೇಕಂದ್ರೆ ನಮ್ಮ ಮನೆಯಿಂದ ಸ್ವಲ್ಪ ದೂರನೇ ಇರೋದು, ಜಸ್ಟ್ ನಾವು ನಡ್ಕೊಂಡು ಹೋದರೂ ಕೂಡ ನಮಗೆ ಹಳ್ಳಿ ಸಿಕ್ಬಿಡುತ್ತೆ. ಅಂದರೆ ಚಿಕ್ಕ ನಾವು ಲಾಸ್ಟ್ ಡೆಡ್ ಎಂಡಲ್ಲಿರೋದು, ದಾವಣಗೆರೆ ಡೆಡ್ ಎಂಡಲ್ಲಿರೋದು. ಹಾಗಾಗಿ ನಮಗೆ ಹಳ್ಳಿ ಪಕ್ಕದಲ್ಲೇ ಇರೋದ್ರಿಂದ ನಾವು ಆರಾಮಾಗಿ ಹೋಗ್ಬಿಟ್ಟು ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಡು ಬರ್ತೀವಿ ಗಾಡಿ ಮೇಲೆ. ಒಂದು ಸಲ ಹೀಗೆ ಆಗಿತ್ತು, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ, ಹಾಸಿಗೆ ಎಲ್ಲ ಕೂಡ ವಾಶ್ ಮಾಡಬೇಕಿತ್ತು. ಆವಾಗ ಅದೆಲ್ಲ ತೊಗೊಂಡು ಚಾನಲಿಗೆ ಹೋಗ್ಬಿಟ್ಟು ವಾಶ್ ಮಾಡ್ಕೊಂಬಂದಿದ್ದೆ. ಅದೇ ನೆನಪು. ಇವಾಗೂ ಅದೇ ರೀತಿ ಆಗ್ಬೋದು, ಇನ್ನು ಸ್ವಲ್ಪ ದಿನಗಳಲ್ಲಿ ಸ್ಟಾರ್ಟ್ ಆಗುತ್ತೆ ಆ ಟೈಮೂ ಕೂಡ. ಫಸ್ಟೆಲ್ಲ ನಾವು ಹಾಗೆ ಮಾಡ್ತಾಯಿದ್ವಿ. ಅಂದರೆ ನಾವು ಚಿಕ್ಕವರಿದ್ದಾಗೆಲ್ಲ ನೆನಪಿದೆ ಅಲ್ಲ, ಮನೇಲಿ ಊಟ ಎಲ್ಲ ಕಟ್ಕೊಂಡು ಮತ್ತು ಒಂದು ಬಾಕ್ಸಲ್ಲೆಲ್ಲ ಊಟ, ಬುತ್ತಿ, ನೀರಿನ ಬಾಟ್ಲು ಎಲ್ಲ ಇಟ್ಕೊಂಡು ಬಟ್ಟೆ ಗಂಟು, ಬಟ್ಟೆಗಳು ಯಾವ್ಯಾವ ಬಿಟ್ಟಿದ್ದಾರೋ ಅದೆಲ್ಲ ಬಟ್ಟೆಗಳೆಲ್ಲ ಗಂಟು ಮಾಡಿಕೊಂಡು, ಹಾಸಿಗೆ ಒಗೆಯೋವಿದ್ರೆ ಅದನ್ನೊಂದು ಗಂಟು ಮಾಡಿಕೊಂಡು ತೊಗೊಂಡು ರೋಡ್ ಸೈಡ್ ತೊಗೊಂಡೋಗಿ ನಿಂತ್ಕೋಬೇಕು. ಅಲ್ಲಿ ಯಾವ್ದಾದ್ರು ಆಟೋನೋ ಬಸ್ಸೋ ಬಂದಾಗ ಅದಕ್ಕೆ ಹತ್ಕೊಂಡು ಹೋಗಬೇಕು. ಅಲ್ಲಿ ಚಾನಲ್ ಹತ್ರ ಬಂದ ತಕ್ಷಣವೇ ನಿಲ್ಲಿಸ್ಕೊಂಡು ಮತ್ತು ಅಲ್ಲಿ ಇಳಿದು ಬಟ್ಟೆಗಳೆಲ್ಲ ವಾಶ್ ಮಾಡಿ ಅಲ್ಲೇ ಒಣಗಿಸ್ಕೊಂಡು ತೊಗೊಂಬರ್ತಾಯಿದ್ವಿ. ಈ ಥರ ಆಗ್ತಾಯಿತ್ತು. ನಮ್ಮ ಕಡೆ ಸಖತ್ ಪ್ರಾಬ್ಲಮ್ಮು. ನಿಮ್ಮ ಕಡೆಯೂ ಹೀಗೇನಾ ನೀರಿನ ಪ್ರಾಬ್ಲಮ್ಸು? ಈ ಟೈಮ್ ಅಂತಲ್ಲ, ಬೇಸಿಗೆಗಾಲದಲ್ಲಿ ಆ ಥರ ಎಲ್ಲ ಟೈಮಲ್ಲಿ ನೀರಿನ ಪ್ರಾಬ್ಲಮ್ ಇದೆಯಾ? ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಈ ಬೇಸಿಗೆ ಬಂತಂದರೆ ಅದೊಂದು ನಮಗೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ಮು, ನೀರಿನ ಪ್ರಾಬ್ಲಮ್ಮು, ಸೆಕೆ, ಯಪ್ಪ ಹೇಳೋಕ್ಕಾಗಲ್ಲ. ಆವಾಗ ಹಿಂಸೆ, ತುಂಬ ಹಿಂಸೆ ಆಗುತ್ತೆ. ಆದರೂ ಕೂಡ ಏನೂ ಮಾಡೋದಕ್ಕಾಗಲ್ಲಲ್ಲ, ಮಾಡಲೇಬೇಕು, ಅನುಭವಿಸ್ಲೇಬೇಕು ಇದೆಲ್ಲ. ಈ ಸಲ ಹೇಗಾಗುತ್ತೋ ಗೊತ್ತಿಲ್ಲ. ಮನೆ ಕೂಡ ಕ್ಲೀನ್ ಮಾಡ್ಕೋಬೇಕು ನಾವು ಈಗ.
ಹಾಸಿಗೆಗಳೆಲ್ಲ ತೊಳ್ಕೊಬೇಕು, ಮನೆ ಕ್ಲೀನ್ ಮಾಡ್ಕೋಬೇಕಂತಂದೆಲ್ಲ ಅಂದ್ಕೊಂಡಿದ್ದೀವಿ. ಯಾಕಂದರೆ ಇವಾಗ ಶಿವರಾತ್ರಿ ಬಂತಲ್ಲ, ಅದಕ್ಕೋಸ್ಕರ ಮನೆ ಪೇಂಟ್ ಕೂಡ ಮಾಡಬೇಕು. ಅದಕ್ಕೆ ನಮ್ಮ ಮನೆಯವ್ರಿಗೆಲ್ಲ ಹೇಳಿದ್ದೀನಿ, ಇಲ್ಲ ಪೇಂಟೆಲ್ಲ ತೊಗೊಂಬರ್ರಿ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಪೇಂಟೆಲ್ಲ ಮಾಡ್ಕೊಳ್ಳೋಣ ಅಂತಂದು. ಅದಕ್ಕೆ ಅವರು ಆಯಿತು ಪೇಂಟೆಲ್ಲ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ಅವರು ಕೂಡ ತರ್ತೀನಂತ ಹೇಳಿದ್ದಾರೆ. ಅವರೇ ಪೇಂಟ್ ಮಾಡೋದು, ನಾನೇನು ಪೇಂಟ್ ಮಾಡಲ್ಲ. ಅಂದರೆ ಸ್ವಲ್ಪ ಸ್ವಲ್ಪ ಪೇಂಟ್ ಮಾಡ್ತೀವಿ, ಆದರೂ ನಮ್ಮ ಮನೆಯವರೇ ಪೇಂಟ್ ಮಾಡೋದು ಜಾಸ್ತಿ. ಅಂದರೆ ಮದುವೆಗಿಂತ ಮುಂಚೆ ಪೇಂಟ್ ವರ್ಕ್ ಎಲ್ಲ ಮಾಡ್ತಾಯಿದ್ರು, ಹಾಗಾಗಿ ಅವ್ರಿಗೆ ಗೊತ್ತು ಯಾವ್ಯಾವ ಥರ ಪೇಂಟ್ ಮಾಡಬೇಕು, ಏನು ಹೇಗೆ ಅನ್ನೋದು. ಹಾಗಾಗಿ ಮತ್ತು ಅವರೇ ಎಲ್ಲ ಪೇಂಟ್ ಮಾಡ್ತಾರೆ. ಮತ್ತು ಇನ್ನೊಬ್ಬರು ಅಂದರೆ ಬೇರೆಯವ್ರನ್ನ ಕರೆಸಿ ನಾವು ಪೇಂಟ್ ಮಾಡಿಸ್ಬೇಕಂದ್ರೆ ಸಾವಿರ ಹನ್ನೆರಡು ನೂರು ರೂಪಾಯಿ ಕೇಳ್ತಾರೆ. ಅದ್ರ ಬದಲು ಅದೇ ಸಾವಿರ ಹನ್ನೆರಡು ನೂರು ರೂಪಾಯಿ ಕೊಟ್ಟರೆ ನಮ್ಗೆ ಪೇಂಟೇ ಸಿಕ್ಬಿಡುತ್ತೆ. ಆ ಪೇಂಟ್ ತೊಗೊಂಡು ಮನೇಲಿ ಪೇಂಟ್ ಮಾಡ್ಕೋಬೋದು. ಹಾಗಾಗಿ ನಾವು ಯಾರನ್ನೂ ಕೂಡ ಕರೆಯೋದಿಲ್ಲ, ಆದರೆ ನಾವೇ ಬಳ್ಕೊಂಬಿಡ್ತೀವಿ, ಇಲ್ಲಾಂದರೆ ನಮ್ಮ ಮನೆಯವ್ರ ಹತ್ರ ಬಣ್ಣ ಬಳಸ್ತೀವಿ. ಇವಾಗ ನೋಡಿ ಡ್ರಮ್ಮೆಲ್ಲ ತೊಳಿತಾ ಇದ್ದೀನಿ. ಒಂದು ಡ್ರಮ್ಮಿನ ಕ್ಲಿಪ್ಪೆಲ್ಲ ಬಿಚ್ಚಿ ಮುರಿದೋಗಿತ್ತು, ಅದೆಲ್ಲ ಸರಿ ಮಾಡಿದರು. ಇದು ಒಂದು ಕ್ಲಿಪ್ಪು ಎಲ್ಲ ಅಂದರೆ ಬಿಚ್ಚೋಗ್ಬಿಟ್ಟಿದೆ, ತಂತಿ ಎಲ್ಲ ಕಟ್ಟಿ ಇಟ್ಟಿದ್ದೀವಿ. ನಮ್ಮ ಮನೆಯವ್ರಿಗೆ ಹೇಳಿ ಹೇಳಿ ಸಾಕಾಯಿತು ರೀ, ಇದು ಒಂದು ಕ್ಲಿಪ್ ತೊಗೊಂಬಂದು ಹಾಕ್ರಿ ಹಾಕ್ರಿ ಅಂತಂದೇಳಿ. ಅವ್ರಿಗೆ ನೆನಪೇ ಇರೋದಿಲ್ಲ. ಇವಾಗ ಇವಾಗ ಮರುವು ಜಾಸ್ತಿ ಆಗಿಬಿಟ್ಟಿದೆ ನಮ್ಮ ಮನೆಯವ್ರಿಗೆ. ಹಾಗಾಗಿ ಏನಾದರೂ ಹೇಳಿದ್ದೀನಿ, ನನಗೇನಾದ್ರು ಬೇಕು ಅಂತಂದರೆ ಇವಾಗ ಯಾ ಹೋಗ್ಬೇಕನ್ನಂದರೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಹೇಳಿದರೆ ಅವ್ರಿಗೆ ನೆನಪೇ ಇರೋಲ್ಲ. ನಾನು ಇನ್ನೇನು ಅವ್ರು ಬರ್ತಾರೆ, ಈ ಟೈಮಿಗೆ ಬರ್ಬೋದು ಅನ್ನೋಂಥ ಊಹೆ ಮಾಡಿಕೊಂಡು ಒಂದು ಗಂಟೆಗೆ ಇಲ್ಲ ಹನ್ನೆರಡು ಗಂಟೆಗೆ ಇಲ್ಲ ಸಂಜೆ ಹಾಗೆ ಫೋನ್ ಮಾಡಿ, ರೀ ಇಂಥದ್ದು ನಂಗೆ ಬೇಕಿತ್ತು ತೊಗೊಂಬರ್ರಿ, ಇದು ಬೇಕು ಅಂತಂದು ಹೇಳಿದಾಗ ಅವಾಗ ನೆನಪಾಗುತ್ತೆ. ಬಿಟ್ಟರೆ ಅದು ಒಂದೊಂದು ಸಲ ನೆನಪಾಗಲ್ಲ. ಹೇಳಿರ್ತೀನ, ಆಮೇಲೆ ಕೆಲಸ ಮಾಡಿಕೊಂಡು ಮರೆತ್ಬಿಟ್ಟು ಸುಮ್ಮನೆ ಬಂದುಬಿಡ್ತಾರೆ. ನನಗಂತೂ ಸಾಕಾಗ್ಬಿಟ್ಟಿದೆ, ಎಷ್ಟು ಮರುವಾಗ್ಬಿಟ್ಟಿದೆ ನಮ್ಮ ಮನೆಯವ್ರಿಗೆ ಅಂತ ಅನಿಸುತ್ತೆ. ಆದರೂ ಏನು ಮಾಡೋದು, ಕೆಲಸ ಮಾಡ್ಕೊಂಡೆಲ್ಲ ಮರೆತು ಬಿಡ್ತಾರೆ. ಇಲ್ಲ ಅಮ್ಮ ನೋಡಿರಿ ಹೆಂಗೆ ಮಾಡ್ತಿದ್ದಾರೆ. ನಾನು ಹೇಳ್ತಾ ಇದ್ದೀನಿ ಅಮ್ಮಂಗೆ ಹುಷಾರಿಲ್ಲ, ಅಮ್ಮ ನೀನು ನೀರೇನು ತರಬೇಡ, ನಾನು ಮಾಡ್ಕೋತೀನಿ, ನೀನು ಸುಮ್ಮನಿರಮ್ಮ, ಸುಮ್ಮನೆ ಕುತ್ಕೊಳ್ಳಮ್ಮ ಅಂದರೂ ಕೂಡ ಕೇಳ್ತಾ ಇಲ್ಲ. ಇಲ್ಲ ನಾನು ಮಾಡ್ತೀನಿ ಸುಮ್ಮನಿರು, ಹಂಗೆ ಕುತ್ಕೊಂಡ್ರೆ ಹಿಂಗೆ, ನಾನು ಮಾಡ್ತೀನಿ ಅಂತಂದು ಹೇಳ್ಬಿಟ್ಟು ಅಮ್ಮ ಇಲ್ಲಿ ಮಾಡ್ತಾನೇ ಇದ್ದಾರೆ, ಮಾಡ್ತಾನೇ ಇದ್ದಾರೆ, ಮಾಡ್ತಾನೇ ಇದ್ದಾರೆ, ನೀರು ತರ್ತಾನೇ ಇದ್ದಾರೆ. ಇಲ್ಲಿ ನಮ್ಮ ಮನೆಯವ್ರು ನೋಡಿ ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಿದ್ದಾರೆ. ತೊಳೆಯೋದಕ್ಕೆ ಹೆಲ್ಪ್ ಮಾಡಲಿಲ್ಲ, ತೊಳೆದಾದ್ಮೇಲೆ ಒಳಗಡೆ ಇಕ್ಕೋದಕ್ಕೆ ಹೆಲ್ಪ್ ಮಾಡ್ತಾರೆ. ಒಂದೊಂದು ಸಲ ಕೋಪ ಬಂದುಬಿಡುತ್ತೆ ನನಗೆ. ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಹೆಲ್ಪ್ ಮಾಡಲ್ಲ, ಒಂದೊಂದು ಸಲ ಕೇಳದೇ ಇದ್ದರೂ ಹೆಲ್ಪ್ ಮಾಡ್ತಾರೆ, ಇವಾಗ ಕೇಳಿದ್ರೂ ಕೂಡ ಹೆಲ್ಪ್ ಮಾಡಲ್ಲ ನಮ್ಮ ಮನೆಯವರು. ಏನು ಮಾಡೋದು? ಆದರೆ ಈ ಕೆಲಸ ಮಾತ್ರ ನಮಗೆ ಹೆಣ್ಮಕ್ಳಿಗೆ ತಪ್ಪಿದ್ದಲ್ವಲ್ಲ, ಮತ್ತು ಮಾಡಲೇಬೇಕು, ಮತ್ತೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇವಾಗ ಎಷ್ಟು ಡ್ರಮ್ ಗೊತ್ತಾ ತೊಳೆದಿದ್ದು, ಇವಾಗ ಚಿಕ್ಕದೊಂದು ಡ್ರಮ್ಮು, ದೊಡ್ಡ ಡ್ರಮ್ಮು, ಆಮೇಲೆ ಕೊಳಗಗಳೆಲ್ಲ ತೊಳೆದೆ, ಆಮೇಲೆ ಕೊಡಪಾನಗಳೆಲ್ಲ ತೊಳೆದಿದ್ದೀನಿ, ಬಕೆಟ್ಗಳೆಲ್ಲ ತೊಳಿಬೇಕಿನ್ನು. ಆಮೇಲೆ ಇದು ಹೊರಗಡೆ ಡ್ರಮ್ ಇಕ್ಕಿದ್ವಲ್ಲ, ಇದು ಒಂದು ಡ್ರಮ್ಮು, ಇದಿಷ್ಟು ತೊಳಿಬೇಕು. ನಮ್ಮನೇಲಿ ಎಲ್ಲರೂ ಅಂದರೆ ವೀಡಿಯೋ ಮಾಡಿ ನೋಡ್ಬೇಕಾರೆ ಎಲ್ಲರೂ ಹೇಳ್ತಿರ್ತಾರೆ, ಏನಕ್ಕೆ ಅಷ್ಟೊಂದು ಡ್ರಮ್ಗಳ್ನ ಇಟ್ಕೊಂಡಿದ್ದೀರ ನೀವು, ಅಷ್ಟೊಂದು ಬಕೆಟ್ಸು, ಕೊಡಪಾನ, ಕೊಳಗ ಏನಕ್ಕೆ ಇಟ್ಕೊಂಡಿರ ಅಂತ ಕೇಳ್ತಾರೆ. ಇದೇ ಕಾರಣಕ್ಕೆ ಫ್ರೆಂಡ್ಸ್, ಯಾಕಂದರೆ ಬೇಸಿಗೆಗಾಲದಲ್ಲಿ ನಮ್ಗೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ನೀರಿಂದು, ಹಾಗಾಗಿ ನಾವು ತುಂಬ ಇಟ್ಕೊಂಡಿದ್ದೀವಿ. ಮತ್ತು ಕೊಡಪಾನ ಇನ್ನೂ ಕಡಿಮೆ ಅಂತ ಹೇಳ್ಬೋದು, ಜಸ್ಟ್ ಒಂದು ಐದು ಕೊಡಪಾನ ಏನೋ ಇದೆ ಇವಾಗ ಪ್ರೆಸೆಂಟಾಗಿ ಐದು ಕೊಡಪಾನ ಇದೆ. ಮೊದಲೆಲ್ಲ ಹನ್ನೆರಡು ಕೊಡಪಾನ ಇತ್ತು ನಮ್ಮ ಮನೇಲಿ. ಹನ್ನೆರಡು ಕೊಡಪಾನ, ಒಂದು ನಾಲ್ಕು ಡ್ರಮ್ಮು, ದೊಡ್ಡ ಡ್ರಮ್ಗಳೇ ನಾಲ್ಕು ಡ್ರಮ್ಮು, ಚಿಕ್ಕ ಡ್ರಮ್ಗಳು ಒಂದು ಎರಡು ಡ್ರಮ್ಮು ಇದ್ವು. ಬಟ್ ಇವಾಗ ಅದು ಡ್ರಮ್ಮೆಲ್ಲ ಮುರಿದೋಗಿತ್ತಲ್ಲ, ಹಂಗಾಗಿ ಒಂದು ಎರಡು ದೊಡ್ಡ ಡ್ರಮ್ ಇದೆ, ಮತ್ತು ಒಂದು ಮೂರು ಚಿಕ್ಕ ಡ್ರಮ್ ಇದಾವೆ. ಒಂದು ಚಿಕ್ಕ ಡ್ರಮ್ಮು ಇದು ಟಾಯ್ಲೆಟ್ ರೂಮಲ್ಲಿ ಇಕ್ಕಿರ್ತೀವಿ. ಇವು ಎರಡು ಡ್ರಮ್ಮು ಒಂದು ಡ್ರಮ್ಮಲ್ಲಿ ಕುಡಿಯೋದಕ್ಕೆ ಉಪಯೋಗಿಸ್ಕೋತೀವಿ. ಈ ಡ್ರಮ್ ಹೊರಗಡೆ ನಾನು ತೊಳಿತಾ ಇದ್ದೀನಲ್ಲ, ಆ ಡ್ರಮ್ ಬಂದುಬಿಟ್ಟು ಸ್ನಾನಕ್ಕೆ ಅದಕ್ಕೆಲ್ಲ ಉಪಯೋಗಿಸ್ಕೋತೀವಿ. ಅದನ್ನು ಹೊರಗಡೆನೇ ಇಟ್ಬಿಟ್ಟಿದ್ದೀವಿ, ಯಾಕಂದರೆ ಒಳಗಡೆ ಇಕ್ಕೋದಕ್ಕೆ ಜಾಗ ಇಲ್ಲ. ಅದನ್ನು ಇಟ್ಬಿಟ್ವಿ ಅಂದರೆ ಇನ್ನೂ ಫುಲ್ ಇಕ್ಕಟ್ಟಾಗ್ಬಿಡುತ್ತೆ ಮನೆ. ಹಾಗಾಗಿ ಇದು ಒಂದು ಡ್ರಮ್ ಮಾತ್ರ ಹೊರಗಡೆ ಇಕ್ಕಿದ್ದೀವಿ. ಮತ್ತು ತಬ್ಬು ಅದೆಲ್ಲ ಕೂಡ ಜಾಸ್ತಿನೇ ನಮ್ಗೆ ಇವಾಗೆಲ್ಲ ಇದೆಲ್ಲ ಕಡಿಮೆ ಅಂತ ಅನ್ಕೋಬೋದು. ಬೇಸಿಗೆಗಾಲ ಬಂತು ಅಂದರೆ ಯಾವ್ಯಾವ್ದ್ರಲ್ಲಿ ತುಂಬಿಕ್ತೀವೋ ಅದು ದೇವ್ರಿಗೆ ಗೊತ್ತು. ಬಾಟಲ್ಸ್ ಇದ್ದರೆ ಬಾಟಲ್ಸು, ಚಿಕ್ಕ ಚಿಕ್ಕ ಪಾತ್ರೆ ಇದ್ದರೆ ಚಿಕ್ಕ ಚಿಕ್ಕ ಪಾತ್ರೆ, ಎಲ್ಲದರಲ್ಲೂ ಕೂಡ ತುಂಬಿಟ್ಕೋತೀವಿ ನೀರನ್ನ. ಅಷ್ಟು ಪ್ರಾಬ್ಲಮ್. ಯಾಕಂದರೆ ಪ್ರಾಬ್ಲಮ್ ಫೇಸ್ ಮಾಡಿದವ್ರಿಗೆಲ್ವ ಗೊತ್ತಿರುತ್ತೆ ಎಷ್ಟು ಪ್ರಾಬ್ಲಮ್ಸ್ ಆಗುತ್ತೆ ನೀರಿಂದು ಅಂತ ಹೇಳಿ. ಹಾಗಾಗಿ ನಾವು ಅದೆಲ್ಲ ಮಾಡ್ಕೋತೀವಿ. ಅದ್ರಲ್ಲಿ ಮಕ್ಕಳು ಇರೋದ್ರಿಂದ ಮಕ್ಕಳು ಪದೇ ಪದೇ ನೀರು ಚೆಲ್ಲೋದು ಹಾಗೆಲ್ಲ ಮಾಡ್ತಾನೆ ಇರ್ತಾರೆ. ಮತ್ತು ಡೈಲಿ ಸ್ನಾನ ಮಾಡೋದ್ರಿಂದ ನೀರು ಕೂಡ ಬೇಗ ಖಾಲಿಯಾಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಜಾಸ್ತಿನೇ ನೀರೆಲ್ಲ ತುಂಬಿಕೊಂಡು ಸ್ಟೋರ್ ಮಾಡಿ ಇಟ್ಕೋತೀವಿ. ಮತ್ತು ಸ್ವಲ್ಪ ನೋಡಿಕೊಂಡು ಉಪಯೋಗಿಸ್ಕೋತೀವಿ. ಕುಡಿಯೋ ನೀರು ಅವನ್ನೆಲ್ಲ ಜಾಸ್ತಿ ಖರ್ಚು ಮಾಡೋದಕ್ಕೆ ಹೋಗೋದಿಲ್ಲ. ಒಂದೊಂದು ಸಲ ನೀರು ಕೊ ಬಿಡೋರು ಕೈ ಕೊಟ್ಟರು ಕೈ ಕೊಟ್ಟರೆ, ಯಾಕಂದರೆ ಎಂಟು ದಿನಕ್ಕೆ ಬಿಡ್ತಾರೆ ಬಿಡು ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಇವಾಗ ಇಟ್ಕೊಂಡಿರ್ತೀನಿ ಅಂದ್ಕೊಳ್ಳಿ, ಬಿಡೋದೇ ಇಲ್ಲ. ಒಂದು ಎರಡು ದಿನ ಎಕ್ಸ್ಟ್ರಾ ಮಾಡಿಬಿಟ್ಟು ಬಿಟ್ಬಿಡ್ತಾರೆ. ಅವಾಗ ಮನೇಲಂತೂ ಎಷ್ಟು ಉಗಿಸ್ಕೋಬೇಕು ಗೊತ್ತಾ? ಅವಾಗ ನಾನು ಹೇಳ್ತೀನಿ, ಏನು ಮಾಡೋದು, ನನಗೇನು ಕನಸು ಬಿದ್ದಿತ್ತಾ, ಅವರು ಎಂಟು ಎಂಟು ದಿನಕ್ಕೆ ಬಿಡೋರು ಹತ್ತು ದಿನಕ್ಕೆ ಬಿಡ್ತಾರೆ ಅಂತಂದು ನಾನೇನು ಮಾಡಲಿ, ಎಲ್ಲ ಖಾಲಿಯಾಗಿತ್ತಲ್ಲ ಅದಕ್ಕೆ ತೊಳೆದಿಕ್ಕಿದ್ದೀನಿ ಅಂತ ಹೇಳ್ತೀನಿ. ಅವಾಗ ಮತ್ತೆ ಹೌದಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತಾರೆ. ಈ ಥರ ಇರುತ್ತೆ ನಮ್ಮ ಪಜೀತಿ. ಏನು ಮಾಡೋದು. ಇಲ್ಲಿ ನೋಡಿದರೆ ನಾನು ಹೊರಗಡೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನನ್ನ ಮಗಳು ಮೇಕಪ್ ಫುಲ್ ಮೇಕಪ್ ಹಾಕ್ತಾಯಿದ್ದಾಳೆ. ನನಗಂತೂ ಸಾಕಾಗ್ಬಿಟ್ಟಿದೆ ಇವಳ ಕಾಲಾಗ. ಏನು ಕೈಗೆ ಸಿಗೋ ಹಾಗೇ ಇಲ್ಲ. ಒಂದು ಇಯರಿಂಗ್ಸ್ ಆಗಲಿ, ಒಂದು ಸರ ಆಗಲಿ, ಏನು ಸಿಗೋ ಹಾಗಿಲ್ಲ. ಅವಳೇ ಇವಾಗ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ. ಬಟ್ ಡ್ರೆಸ್ ಬೇರೆ ಇರಬೇಕಿತ್ತು. ಡ್ರೆಸ್ ಬೇರೆ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣ್ತಾಯಿದ್ಲು. ಒಂದು ಕತ್ತಿಗೆ ಚೌಕರ್ ಥರ ಹಾಕ್ಕೊಂಡಿದ್ದಾಳೆ, ಮತ್ತು ಕರೆಕ್ಟಾಗಿ ಸೂಟ್ ಆಗೋ ಥರನೇ ನೋಡಿ. ಚೌಕರ್ ಕೂಡ ಮಣೆದು, ಆಮೇಲೆ ಅದು ಸಮ್ ಸರ ಇದೆಯಲ್ಲ ಲೆಂತ್ ಇರೋವಂಥ ಸರ, ಅದು ಮಣಿದು, ಎಲ್ಲ ಈ ಥರದ್ದು ಹಾಕ್ಕೊಂಡು ರೆಡಿಯಾಗಿದ್ದಾಳೆ. ಯಪ್ಪ ಏನು ಮಾಡೋದು, ಮನೇಲಿ ಹೆಣ್ಮಕ್ಳಿದ್ರೆ ಹೀಗೆ ಅಲ್ಲ, ತುಂಬ ಅಂದರೆ ತುಂಬ ಕಾಡ್ತಿರ್ತಾರೆ. ತುಂಬ ಮೇಕಪ್ಪೋ ಮೇಕಪ್ಪು, ಎಷ್ಟು ಹೇಳಿದ್ರು ಕೂಡ ಹ್ಞೂ ಹ್ಞೂ ಕೇಳಲ್ಲ. ಮಾಡ್ಕೋಬೇಡಮ್ಮ ಎಷ್ಟು ಮೇಕಪ್ ಅಂದರು ಇಲ್ಲ ನಾನು ಮಾಡ್ಕೋತೀನಿ ನಾನು ಮಾಡ್ಕೋತೀನಿ ಅಂತ ಹೇಳ್ತಾನೇ ಇರ್ತಾಳೆ.
ಏನು ನಮ್ಮ ಮನೆಯವ್ರಿಗೆ ಹೇಳ್ತಾಳೆ ಅವಳು, ಏ ಪಪ್ಪ ನನಗೆ ಡ್ರೆಸ್ಸಿಂಗ್ ಟೇಬಲ್ ತಂದು ಕೊಡು, ನನಗೆ ಡ್ರೆಸ್ಸಿಂಗ್ ಟೇಬಲ್ ಬೇಕು, ಮೇಕಪ್ ಮಾಡ್ಕೋತಾರಲ್ಲ ಆ ಟೇಬಲ್ ಬೇಕು ಅಂತ ಹೇಳ್ತಾಳೆ. ಹ್ಞೂನಮ್ಮ ತಂದು ಕೊಡ್ತೀನಿ ತಂದು ಕೊಡ್ತೀನಿ ಅಂತಿದ್ರು. ಮತ್ತು ಇದು ಕಡಲೆ ಗಿಡ ಮನೆ ಹತ್ರ ಬಂದಿತ್ತು, ತೊಗೊಂಡಿದ್ದೆ. ನನಗೇನೆಂದರೆ ಹಸಿ ಕಾಳನ್ನ ತಿನ್ನೋದಕ್ಕಿಂತನೂ ಈ ಥರ ಹುರ್ಕೊಂಡು ತಿನ್ನೋದು ತುಂಬ ಇಷ್ಟ. ಒಂಥರ ಟೇಸ್ಟ್ ಏನೋ ಒಂಥರ ಚೇಂಜ್ ಅನಿಸುತ್ತೆ. ಹಾಗಾಗಿ ಕರೆಂಟ್ ಕೂಡ ಹೋಗ್ಬಿಟ್ಟಿತ್ತು. ಹಾಗಾಗಿ ನೋಡಿ ಎರಡು ಟಾರ್ಚ್ ಆನ್ ಮಾಡಿರೋದು, ಒಂದು ಚಿಕ್ಕ ಮೊಬೈಲ್ ಟಾರ್ಚು, ಇನ್ನೊಂದು ನನ್ನ ಮೊಬೈಲ್ ಫ್ಲ್ಯಾಶ್ ಲೈಟ್ ಬರುತ್ತಲ್ವ ಅದನ್ನು ಆರ್ಡ್ರ್ ಸಾರಿ ಆನ್ ಮಾಡಿಕೊಂಡು ಕಡಲೆ ಗಿಡನ ಉರಿತಾ ಇದ್ದೀನಿ. ಅದು ಉರಿತಾ ಇರ್ಬೇಕಾದ್ರೆ ನನಗೆ ಒಂದು ರೀತಿ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಅಷ್ಟೊಂದು ಇಷ್ಟ ನನಗೆ, ಸಖತ್ ಇಷ್ಟ. ಬರೀ ಇದನ್ನೇ ತಿನ್ಕೊತಾ ಇರು ಅಶ್ವಿನಿ ಅಂದರೆ ಬರೀ ಇದನ್ನೇ ತಿನ್ಕೊಂಡು ಇದ್ಬಿಡ್ತೀನಿ, ಊಟ ಬೇಡ ಏನೂ ಬೇಡ ನನಗೆ. ನಮ್ಮ ಮನೇಲಿ ನನಗೆ ಕಡಲೆ ಗಿಡದ ಭೂತ ನೀನು ಅಂತ ಬೈತಿರ್ತಾರೆ, ಆ ಥರ ತಿಂತಿರ್ತೀನಿ. ಇವಾಗ ಕಡಲೆ ಗಿಡ ನೋಡಿ ಉರಿತಾ ಇದ್ದೀನಿ. ಈ ಕಡಲೆ ಗಿಡನ ಕಿತ್ತಿರೋರು ಯಾರು ಗೊತ್ತಾ? ನನ್ನ ಮಗಳು. ಕಡಲೆ ಗಿಡ ತಗೊಂಬಂದಿಕ್ಕಿದ್ದೆ ನಾನು ಒಳಗಡೆ, ಅಂದರೆ ಹೊರಗಡೆ ಕ್ಲೀನ್ ಮಾಡೋಷ್ಟರಲ್ಲಿ ಅವಳು ಕಡಲೆ ಗಿಡ ಎಲ್ಲ ಕಿತ್ತು ಒಂದು ಬಟ್ಲಲ್ಲಿ ಹಾಕಿ ಇಟ್ಟಿದ್ಲು. ಆಮೇಲೆ ತೊಗೊಂಬಂದ್ಬಿಟ್ಟು ಇಲ್ಲಿ ಉರಿಯೋಣ ಅಂತ ಹೇಳ್ಬಿಟ್ಟು ಉರಿತಾ ಇದ್ದೀನಿ ನೋಡಿ. ಜಸ್ಟು ಒಂದು ಸ್ವಲ್ಪ ಹೊತ್ತಿಗೆ ಮುಂಚೆ ಅವಳು ಮೇಲ್ಗಡೆ ಟೀ ಶರ್ಟ್ ಯಾವ್ದು ಹಾಕ್ಕೊಂಡಿದ್ಲು, ಇವಾಗ ಸಡನ್ನಾಗಿ ಎಲ್ಲ ಅವಳು ಸರ ಗಿರ ಏನಿತ್ತು ಅದೆಲ್ಲ ತೆಗ್ದಾಕ್ಬಿಟ್ಟು ಆ ಟೀ ಶರ್ಟು ತೆಗ್ದಾಕಿ ಇವಾಗ ಈ ಥರ ರೆಡಿಯಾಗಿದ್ದಾಳೆ. ಒಂದೊಂದು ನಿಮಿಷಕ್ಕೂ ನಿಮಿಷಕ್ಕೂ ಚೇಂಜ್ ಮಾಡ್ತಾನೇ ಇರ್ತಾಳೆ. ಅವಳದೇ ಒಂದು ದಿನಕ್ಕೆ ಒಂದು ನಾಲ್ಕರಿಂದ ಐದು ಜೊತೆ ಬಟ್ಟೆ ಬೀಳುತ್ತೆ. ಅದನ್ನು ತೊಳೆಯೋಷ್ಟರಲ್ಲಿ ಅವಳ್ದು ಒಂದು ಐದು ಜೊತೆ, ಅವ್ರ ಅಣ್ಣಂದು ಒಂದು ಮೂರು ಜೊತೆ, ಮತ್ತು ಎಲ್ರದ್ದು ಒಂದೊಂದು ಜೊತೆ. ಎಷ್ಟಾಗುತ್ತೆ ಹೇಳಿ ಒಂದು ದಿನಕ್ಕೆ? ಬಟ್ಟೆ ವಾಶ್ ಮಾಡಿ ಮಾಡಿ ಸಾಕಾಗ್ಬಿಡುತ್ತೆ. ಅದರಲ್ಲೇನಾದ್ರು ಒಂದು ಎರಡು ದಿನ ಬಿಟ್ಬಿಟ್ಟೆ ಅಂದರೆ ಒಣಗಾಕೋದಕ್ಕೂ ಕೂಡ ಜಾಗ ಇರಲ್ಲ, ಅಷ್ಟ್ರ ಮಟ್ಟಿಗೆ ಬಟ್ಟೆ ಬಿಡ್ತಾರೆ ನನ್ನ ಮಕ್ಕಳು. ಹಾಗೆ ಫ್ರೆಂಡ್ಸ್, ಎಷ್ಟು ಜನಕ್ಕೆ ಕಡಲೆ ಗಿಡ ಅಂದರೆ ಇಷ್ಟ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಇದು ನನ್ನ ಆಲ್ ಟೈಮ್ ಫೇವ್ರೇಟ್ ಅನ್ಬೋದು. ಯಾಕಂದ್ರೆ ಚಿಕ್ಕವಳಿದ್ದಾಗಿಂದನೂ ಕೂಡ ಇವಾಗ ಪ್ರೆಸೆಂಟ್ ಏನಿದ್ದೀನೋ ಇವಾಗಲೂ ಅಷ್ಟೇ ನಂಗೆ ತುಂಬ ಅಂದರೆ ತುಂಬ ಇಷ್ಟ. ಒಂದು ಏನೇ ಇಟ್ಟರು, ಒಂದು ಸ್ವೀಟ್ ಆಗಲಿ ಏನೇ ಆಗಲಿ, ನಂಗೆ ತುಂಬ ಇಷ್ಟ ಆಗಿರೋಂಥದ್ದು ಏನು ಬಂದರೂ ಅವೆಲ್ಲ ಇಟ್ಟರು ಅದ್ರ ಮಧ್ಯೆ ಇದೊಂದು ಇಟ್ಟರು ಇದನ್ನೇ ತಿಂತೀನಿ, ಇದನ್ನೇ ಚಾಯ್ಸ್ ಮಾಡ್ಕೋತೀನಿ. ಇವಾಗ ಏನಂದರೆ ಅದನ್ನೆಲ್ಲ ಹುರಿದಿದ್ನಲ್ಲ, ಸ್ವಲ್ಪ ತಣ್ಣಗಾಗಲಿ ಅಂತ ಎತ್ತಿಟ್ಟೆ. ಇವಾಗ ಟಿಫನ್ ಮಾಡ್ತಾಯಿದ್ದೀನಿ. ಟಿಫನ್ ಏನಂದರೆ ಟೊಮೆಟೊ ಬಾತು, ಹಾಗೆ ಬೇಳೆ ಸಾಂಬಾರು. ನಾವು ಬಜ್ಜಿ ಅಂತ ಕರಿತೀವಿ ಇದನ್ನು. ಬೇಳೆ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡಿರ್ತೀವಿ. ಪಪ್ಪು ಸಾರು, ಬಜ್ಜಿ ಈ ಥರ ಕರಿತೀವಿ. ಇವಾಗ ಅದನ್ನು ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಸಾರಿ, ಊಟ ಅಂತಲೇ ಹೇಳ್ಬೋದು, ಯಾಕಂದರೆ ಟೈಮ್ ಆಗಲೇ ಒಂದು ಹನ್ನೊಂದು ಹನ್ನೆರಡು ಗಂಟೆ ಆಗ್ತಾ ಬಂತು. ಇವಾಗ ಕೂತ್ಕೊಂಡು ಟಿಫನ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಟಿಫನ್ ಮಾಡ ಮಾಡ್ತಾಯಿದ್ದೀನಲ್ಲ, ನಂಗೆ ಟೇಸ್ಟ್ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಗೊತ್ತಾ. ಅದರಲ್ಲಿ ಇದು ಟೊಮೆಟೊ ಬಾತು ಸ್ವಲ್ಪ ತಣ್ಣಗಾಗ್ಬಿಟ್ಟಿತ್ತು, ಅದಕ್ಕೆ ಒಂದು ಸ್ವಲ್ಪ ಕುಕ್ಕರ್ನಲ್ಲಿ ಇಟ್ಟು ಮತ್ತೆ ಬಿಸಿ ಮಾಡಿಕೊಂಡು ಇವಾಗ ಇದನ್ನು ಬಜ್ಜಿ ಸಾಂಬಾರೆಲ್ಲ ಹಾಕ್ಕೊಂಡು ತಿಂತಾ ಇದ್ದರೆ ಆಹಾ, ತುಂಬ ರುಚಿಯಾಗಿತ್ತು. ನನಗೆ ತುಂಬ ಇಷ್ಟ.
ಈ ಥರ ತಿನ್ನೋದಕ್ಕೆ. ನಿಮಗೆ ಯಾವ ಥರ ಇಷ್ಟ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನಮ್ಮ ಮನೇಲಿ ಇವತ್ತು ಟಿಫನು ಟೊಮೆಟೊ ಬಾತ್, ಹಾಗೆ ಬಜ್ಜಿ ಸಾಂಬಾರು. ನನಗೆ ನನ್ನ ಕಾಂಬಿನೇಷನ್ನು. ಮನೇಲೆಲ್ಲ ಬರೀ ಜಸ್ಟ್ ಟೊಮೆಟೊ ಬಾತ್ ತಿಂದರು. ನಾನು ಟೊಮೆಟೊ ಬಾತು ಹಾಗೆ ಬಜ್ಜಿ ಸಾಂಬಾರು ಹಾಕ್ಕೊಂಡು ಬಾರಿಸ್ತಾ ಇದ್ದೀನಿ, ಯಾಕಂದ್ರೆ ತುಂಬ ಹಸಿವು ಕೂಡ ಆಗಿತ್ತಲ್ಲ, ಇನ್ನೇನು ಮಾಡೋದು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಬಾಯ್.